ನಮ್ಮ ಬಳಿಯಿರುವ ಎಲ್ಲ ಬ್ಯಾಂಕ್ಗಳ ಎಟಿಎಂ ಕೇವಲ ಹಣ ತೆಗೆಯುವುದಕ್ಕೆ ಮಾತ್ರವಲ್ಲ, ಹಣ ವರ್ಗಾವಣೆ ಜೊತೆಗೆ. ನಾವು ಹೆಚ್ಚಾಗಿ ಎಟಿಎಂಗಳನ್ನು ಕೇವಲ ಹಣ ತೆಗೆಯುವುದಕ್ಕೆ ಮಾತ್ರ ಎಂದು ಭಾವಿಸುತ್ತೇವೆ. ಆದರೆ ಬ್ಯಾಂಕ್ ಎಟಿಎಂನಿಂದ ಹಣ ತೆಗೆದುಕೊಳ್ಳಬೇಕಾದರೆ ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹೊಸ ರೂಲ್ಸ್ ಜಾರಿಗೆ ಬಂದಿದೆ. ಈ ಹೊಸ ನಿರ್ಧಾರದಿಂದಾಗಿ ಗ್ರಾಹಕರಿಗೆ ಎಟಿಎಂ ಬಳಕೆಯ ಖರ್ಚು ಏರಿಕೆಯಾಗಲಿದೆ. ವಿಶೇಷವಾಗಿ ತಮ್ಮ ಬ್ಯಾಂಕ್ಗಿಂತ ಬೇರೆ ಬ್ಯಾಂಕ್ಗಳ ಎಟಿಎಂಗಳನ್ನು ಆಗಾಗ ಬಳಸುವವರಿಗೆ ಈ ಬದಲಾವಣೆ ತೊಂದರೆಯಾಗಲಿದೆ. ಸುತ್ತು ಜಗತ್ತಿಗೆ ಸ್ವಾಗತ ನಮಸ್ಕಾರಗಳು ಸ್ನೇಹಿತರೆ. ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಎಟಿಎಂಗಳಲ್ಲಿ ನಗದು ಉಪಯೋಗ ಮತ್ತು ಇತರ ವಹಿವಾಟುಗಳು ದುಬಾರಿಯಾಗಲಿವೆ. ಭಾರತೀಯ ರಿಸರ್ವ್ ಬ್ಯಾಂಕ್ RBI ATM ವಹಿವಾಟುಗಳಿಗೆ ಸಂಬಂಧಿಸಿದ ಇಂಟರ್ಚೇಂಜ್ ಶುಲ್ಕಗಳನ್ನು ಹೆಚ್ಚಿಸಲು ಅನುಮತಿ ನೀಡಿದೆ. ಶುಲ್ಕ ಹೆಚ್ಚಳದ ವಿವರ: ಫೈನಾನ್ಸಿಯಲ್ ಎಕ್ಸ್ಪ್ರೆಸ್ ವರದಿಯ ಪ್ರಕಾರ, RBI ATM ಇಂಟರ್ಚೇಂಜ್ ಶುಲ್ಕವನ್ನು ಈ ಕೆಳಗಿನಂತೆ ಹೆಚ್ಚಿಸಿದೆ. ನಗದು ಉಪಯೋಗ ಆರ್ಥಿಕ ವಹಿವಾಟು: ಪ್ರತಿ ವಹಿವಾಟಿಗೆ ಶುಲ್ಕ ಹದಿನೇಳು ರೂಪಾಯಿ ಇಂದ ಹತ್ತೊಂಬತ್ತು ರೂಪಾಯಿಗೆ ಏರಿಕೆಯಾಗಲಿದೆ, ಅಂದರೆ ಎರಡು ರೂಪಾಯಿ ಹೆಚ್ಚಳವಾಗುತ್ತೆ. ಬ್ಯಾಲೆನ್ಸ್ ಚೆಕ್ ಆರ್ಥಿಕ ವಹಿವಾಟು ಅಲ್ಲದೆ ಪ್ರತಿ ವಹಿವಾಟಿಗೆ ಶುಲ್ಕ ಆರು ರೂಪಾಯಿ ಇಂದ ಏಳು ರೂಪಾಯಿ ಏರಿಕೆಯಾಗಲಿದೆ, ಅಂದರೆ ಒಂದು ರೂಪಾಯಿ ಹೆಚ್ಚಳವಾಗುತ್ತದೆ. ಈ ಹೆಚ್ಚಳವು ಗ್ರಾಹಕರ ಮೇಲೆ ಗ್ರಾಹಕರ ಮೇಲೆ ಪರೋಕ್ಷವಾಗಿ ಪರಿಣಾಮ ಬೀರಲಿದೆ. ತಮ್ಮ ಬ್ಯಾಂಕ್ನ ಎಟಿಎಂ ಬದಲಿಗೆ ಬೇರೆ ಬ್ಯಾಂಕ್ಗಳ ಎಟಿಎಂಗಳನ್ನು ಆಗಾಗ ಬಳಸುವವರು ಈ ಶುಲ್ಕ ಏರಿಕೆ ಹೊರೆ ಹೊತ್ತುಕೊಳ್ಳಬೇಕು. ಎಟಿಎಂ ಇಂಟರ್ಚೇಂಜ್ ಶುಲ್ಕ ಎಂದರೇನು? ಎಟಿಎಂ ಇಂಟರ್ಚೇಂಜ್ ಶುಲ್ಕ ಎಂದರೆ ಒಂದು ಬ್ಯಾಂಕ್ ತನ್ನ ಗ್ರಾಹಕರಿಗೆ ಎಟಿಎಂ ಸೇವೆ ಒದಗಿಸಿದಾಗ ಇನ್ನೊಂದು ಬ್ಯಾಂಕ್ಗೆ ಪಾವತಿಸುವ ಶುಲ್ಕ. ಉದಾಹರಣೆಗೆ, ಬ್ಯಾಂಕ್ ಎ ಗ್ರಾಹಕರು ಬ್ಯಾಂಕ್ ಬಿ ಯ ಎಟಿಎಂ ಬಳಸಿದರೆ, ಬ್ಯಾಂಕ್ ಎ you bank ಬಿಗೆ ಈ ಶುಲ್ಕ ಪಾವತಿಸುತ್ತದೆ. ಈ ಶುಲ್ಕವನ್ನು ಬ್ಯಾಂಕ್ಗಳು ಗ್ರಾಹಕರಿಗೆ ಹಾಕುತ್ತವೆ. ಉಚಿತ ವಹಿವಾಟು ಮಿತಿಯನ್ನು ಮೀರಿದಾಗ ಇದು ಅನ್ವಯವಾಗುತ್ತದೆ. ಉಚಿತ ವಹಿವಾಟು ಮತ್ತು ಮಿತಿ ಪರಿಣಾಮ: ಪ್ರತಿ ಗ್ರಾಹಕರಿಗೆ ತಿಂಗಳಿಗೆ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಉಚಿತ ಎಟಿಎಂ ವಹಿವಾಟುಗಳನ್ನು ನೀಡಲಾಗುತ್ತೆ. ಮೆಟ್ರೋ ನಗರಗಳಲ್ಲಿ ಐದು ಉಚಿತ ವಹಿವಾಟುಗಳು, ತಮ್ಮ ಬ್ಯಾಂಕ್ನಲ್ಲಿ ಹೆಚ್ಚುವರಿ ಉಚಿತ ವಹಿವಾಟುಗಳು ಸೇರಿದಂತೆ. ಮೆಟ್ರೋ ಅಲ್ಲದ ಪ್ರದೇಶಗಳಲ್ಲಿ ಮೂರು ಉಚಿತ ವಹಿವಾಟುಗಳನ್ನು ನೀಡುತ್ತೆ. ಈ ಮಿತಿ ಮೀರಿದರೆ ಗ್ರಾಹಕರ ಬ್ಯಾಂಕ್ ಶುಲ್ಕ ವಿಧಿಸುತ್ತದೆ. ಉದಾಹರಣೆಗೆ, ಬ್ಯಾಂಕ್ ಎ ಯ ಗ್ರಾಹಕರು ಬ್ಯಾಂಕ್ ಬಿ ಯ ಎಟಿಎಂನಲ್ಲಿ ನಗದು ತೆಗೆದರೆ, ಉಚಿತ ಮಿತಿಯ ನಂತರ ಈಗ ಹತ್ತೊಂಬತ್ತು ರೂಪಾಯಿ ಶುಲ್ಕ ವಿಧಿಸಲಾಗುತ್ತದೆ.
ಶುಲ್ಕ ಹೆಚ್ಚಳಕ್ಕೆ ಕಾರಣ: ಈ ಶುಲ್ಕ ಹೆಚ್ಚಳಕ್ಕೆ ರಾಷ್ಟ್ರೀಯ ಪಾವತಿ ಸಂಸ್ಥೆ ಎನ್ಪಿಸಿಐ ಶಿಫಾರಸು ಮುಖ್ಯ ಕಾರಣ. ವೈಟ್ ಲೇಬಲ್ ಎಟಿಎಂ ಆಪರೇಟರ್ಗಳು, ಬ್ಯಾಂಕ್ಗಳಿಗೆ ಸೀಮಿತವಲ್ಲದ ಸ್ವತಂತ್ರ ಎಟಿಎಂ ಒಡೆತನದ ಸಂಸ್ಥೆಗಳು, ದೀರ್ಘಕಾಲದಿಂದ ಶುಲ್ಕ ಹೆಚ್ಚಳಕ್ಕೆ ಮನವಿ ಮಾಡುತ್ತಿದ್ದವು. ಕಾರ್ಯಾಚರಣಾ ವೆಚ್ಚ: ಎಟಿಎಂ ನಿರ್ವಹಣೆ, ನಗದು ತುಂಬುವುದು, ಸಾರಿಗೆ ಮತ್ತು ಭದ್ರತೆಗೆ ಸಂಬಂಧಿಸಿದ ವೆಚ್ಚಗಳು ಏರಿಕೆಯಾಗಿವೆ. ಹಳೆಯ ಶುಲ್ಕ ಸಾಕಾಗದು: ಈ ಹಿಂದಿನ ಶುಲ್ಕಗಳು, ಅಂದರೆ ಹದಿನೇಳು ಹದಿನೇಳು ರೂಪಾಯಿಯಿಂದ ಆರು ರೂಪಾಯಿ, ಈಗಿನ ಆರ್ಥಿಕ ಪರಿಸ್ಥಿತಿಗೆ ತಕ್ಕಂತೆ ಇರಲಿಲ್ಲ. ಎನ್ಪಿಸಿಐ ಈ ಪ್ರಸ್ತಾಪವನ್ನು ಆರ್ಬಿಐಗೆ ಸಲ್ಲಿಸಿತ್ತು ಮತ್ತು ಆರ್ಬಿಐ ಇದಕ್ಕೆ ಒಪ್ಪಿಗೆ ನೀಡಿದೆ. ಯಾರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ? ಬೇರೆ ಬ್ಯಾಂಕ್ ಎಟಿಎಂ ಬಳಕೆದಾರರು: ತಮ್ಮ ಬ್ಯಾಂಕ್ನ ಎಟಿಎಂಗಿಂತ ಬೇರೆ ಬ್ಯಾಂಕ್ಗಳ ಎಟಿಎಂಗಳನ್ನು ಆಗಾಗ ಬಳಸುವವರು ಹೆಚ್ಚುವರಿ ಶುಲ್ಕ ಭರಿಸಬೇಕಾಗುತ್ತದೆ. ಸಣ್ಣ ಬ್ಯಾಂಕ್ಗಳ ಗ್ರಾಹಕರು: ಸೀಮಿತ ಎಟಿಎಂ ಜಾಲ ಹೊಂದಿರುವ ಸಣ್ಣ ಬ್ಯಾಂಕ್ಗಳ ಗ್ರಾಹಕರು ದೊಡ್ಡ ಬ್ಯಾಂಕ್ಗಳ ಎಟಿಎಂಗಳನ್ನು ಹೆಚ್ಚು ಅವಲಂಬಿಸಿರುವುದರಿಂದ ಈ ಶುಲ್ಕ ಏರಿಕೆಯಿಂದ ಹೆಚ್ಚು ಪರಿಣಾಮ ಎದುರಿಸಬೇಕಾಗುತ್ತದೆ. ಈ ಬದಲಾವಣೆ ಡಿಜಿಟಲ್ ಪಾವತಿಗಳು ಭಾರತದಲ್ಲಿ ಜನಪ್ರಿಯವಾಗುತ್ತಿರುವ ಕಾಲದಲ್ಲಿ ಬಂದಿದೆ. ಉದಾಹರಣೆಗೆ, ಯುಪಿಐ ಮೂಲಕ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೆರಡು ಬಿಲಿಯನ್ ರೂಪಾಯಿಗಿಂತ ಹೆಚ್ಚು ವಹಿವಾಟುಗಳು ನಡೆದಿವೆ. ಎಟಿಎಂ ಶುಲ್ಕ ಏರಿಕೆ ಜನರನ್ನು ಡಿಜಿಟಲ್ ವ್ಯವಹಾರಗಳತ್ತ ಇನ್ನಷ್ಟು ಪ್ರೇರೇಪಿಸಬಹುದು. ಇದು ಸರ್ಕಾರ ಮತ್ತು ಆರ್ಬಿಐನ ಕ್ಯಾಶ್ಲೆಸ್ ಆರ್ಥಿಕತೆ ಗುರಿಗೆ ಸಹಾಯಕವಾಗಬಹುದು. ಗ್ರಾಹಕರು ಏನು ಮಾಡಬಹುದು? ಈ ಹೆಚ್ಚುವರಿ ಶುಲ್ಕದಿಂದ ತಪ್ಪಿಸಿಕೊಳ್ಳಲು ಗ್ರಾಹಕರು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ತಮ್ಮ ಬ್ಯಾಂಕ್ ಎಟಿಎಂ ಬಳಸಿ: ಉಚಿತ ವಹಿವಾಟು ಮಿತಿಯನ್ನು ಪೂರ್ಣವಾಗಿ ಬಳಸಿಕೊಳ್ಳಲು ತಮ್ಮ ಬ್ಯಾಂಕ್ನ ಎಟಿಎಂಗಳಿಗೆ ಆದ್ಯತೆ ನೀಡಬೇಕು. ಡಿಜಿಟಲ್ ಪಾವತಿಗಳು: ಯುಪಿಐ, ಡೆಬಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ವಹಿವಾಟು ಮಾಡಬೇಕು. ಯೋಜಿತ ವೆಚ್ಚ: ಆಗಾಗ ಸಣ್ಣ ಮೊತ್ತ ತೆಗೆಯುವ ಬದಲು ಒಮ್ಮೆಗೆ ಹೆಚ್ಚು ನಗದು ತೆಗೆದು ಉಚಿತ ಮಿತಿಯೊಳಗೆ ಇರಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.